ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವಕ್ಕೆ ಅಭಿಮನ್ಯು ನೇತೃತ್ವದಲ್ಲಿ ಬಂದಿರುವಂತಹ 9 ಆನೆಗಳ ಪೈಕಿ ಕಂಜನ್ ಆನೆಯನ್ನ ಹೊರತುಪಡಿಸಿ ಇಂದು ತಾಲೀಮನ್ನ ನಡೆಸಲಾಗಿರುವಂಥದ್ದು. ಸದ್ಯಕ್ಕೆ ಅಂಬಾವಿಲಾಸ ಅರಮನೆಯಿಂದ ಬನ್ನಿ ಮಂಟಪಕ್ಕೆ ಅಭಿಮನ್ಯು ತಂಡ ಬಂದು ತಲುಪಿರುವಂಥದ್ದು. ಸದ್ಯಕ್ಕೆ ನಾನು ಕೂಡ ಏನು ಬನ್ನಿ ಮಂಟಪದಲ್ಲಿರುವಂಥದ್ದು. ಈಗಷ್ಟೇ ಅಭಿಮನ್ಯು ಟೀಮ್ ಅಂದರೆ ಏನು ಕಂಜನನ್ನು ಹೊರತುಪಡಿಸಿ 8 ಆನೆಗಳು ಕೂಡ ಏನೀಗ ಬಂದು ಬನ್ನಿ ಮಂಟಪಕ್ಕೆ ತಲುಪಿರುವಂಥದ್ದು. ಬನ್ನಿ ಮಂಟಪಕ್ಕೂ ಈಗಷ್ಟೇ ಬಂದಿರುವಂತಹ ಒಂದು ಹಿನ್ನೆಲೆಯಲ್ಲಿ ಈಗ ತಾನೇ ವಿಶ್ರಾಂತಿಯನ್ನು ಪಡಿತಾ ಇರುವಂಥದ್ದು. ಏನು ಅಭಿಮನ್ಯುವನ್ನು ಕೂಡ ಗಮನಿಸ್ತಾ ಇರ್ಬೋದು ನೀವು, ಮತ್ತು ಏನು ಲಕ್ಷ್ಮಿ ಆನೆಯನ್ನು ಕೂಡ ಗಮನಿಸ್ತಾ ಇರ್ಬೋದು. 7 ಗಂಟೆಗೆ ಏನು ಅರಮನೆಯನ್ನು ಬಿಟ್ಟಂತಹ ಅಭಿಮನ್ಯು ಆ್ಯಂಡ್ ಟೀಮು ಈಗಷ್ಟೇ ಅಂದರೆ ಏನು 8:30ಗೆ ಇಲ್ಲಿ ಬಂದು ತಲುಪಿರುವಂಥದ್ದು. ಹೆಚ್ಚು ಕಮ್ಮಿ 1.5 ಅವರ್ ಏನು ಇಲ್ಲಿ ಬನ್ನಿ ಮಂಟಪಕ್ಕೆ ಬರಲಿಕ್ಕೆ ಅವು ಸಮಯವನ್ನು ತೆಗೆದುಕೊಂಡಿರುವಂಥದ್ದು. ಕಂಜನ್ ಅಂದರೆ ನಿನ್ನೆ ಅಷ್ಟೇ ಏನು ಸ್ವಲ್ಪ ಬಲಗಾಲು ನೋವಾಗಿದ್ದಂತಹ ಒಂದು ಹಿನ್ನೆಲೆಯಲ್ಲಿ ಕಂಜನನ್ನು ಹೊರತುಪಡಿಸಿ ಅಂದರೆ ಇವತ್ತು ಕಂಜನ್ಗೆ ಒಂದು ರೀತಿ ಅರಣ್ಯ ಅಧಿಕಾರಿಗಳು ವಿಶ್ರಾಂತಿಯನ್ನು ಕೊಟ್ಟು ಏನು 8 ಆನೆಗಳನ್ನು ಕೂಡ ಇಲ್ಲಿಗೆ ತಂದಿರುವಂಥದ್ದು. ಸದ್ಯಕ್ಕೆ ಇನ್ನು ಮುಂದೆ ಏನು ಮುಂದಿನ ದಿನಗಳಲ್ಲಿ ಕಂಜನ್ ಆನೆಗೆ ಏನು ಕಾಲು ನೋವು ಒಂದು ವಾಸಿಯಾದ ಬಳಿಕ ಏನು ಅದನ್ನು ಕೂಡ ತಮ್ಮ ಒಂದು ತಾಲೀಮಿಗೆ ಕರೆದುಕೊಂಡು ಬರುವಂಥದ್ದು. ಇದೇ ಮೊದಲ ದಿನ ತಾಲೀಮನ್ನು ಶುರು ಮಾಡಿದಂತಹ ಅರಣ್ಯ ಅಧಿಕಾರಿಗಳಾಗಿರ್ಬೋದು. ಸದ್ಯಕ್ಕೆ ಸುರಕ್ಷಿತವಾಗಿ ಬನ್ನಿ ಮಂಟಪಕ್ಕೆ ಅಭಿಮನ್ಯು ಟೀಮ್ ಈಗ ತಲುಪಿರುವಂಥದ್ದು. ಅಭಿಮನ್ಯು ಮತ್ತು ಅವರ ಟೀಮ್ಗಳು ಕೂಡ ಇಲ್ಲಿ ವಿಶ್ರಾಂತಿಯನ್ನು ಪಡೆದ ಬಳಿಕ ಮತ್ತೆ ಅರಮನೆಯ ಅಂಗಳಕ್ಕೆ ಹೋಗುವಂಥದ್ದು. ಅಂದರೆ ಈ ಬಾರಿ ಅಂದರೆ ಮೊದಲ ದಿನವೇ ಒಂದು ಆನೆಯನ್ನು ಹೊರತುಪಡಿಸಿ ಇನ್ನು ಮಿಕ್ಕುಳಿದಂತಹ ಆನೆಗಳು ಎಲ್ಲವೂ ಕೂಡ ಸಕ್ರಿಯವಾಗಿ ತಾಲೀಮಿಗೆ ಭಾಗಿಯಾಗಿ ಸದ್ಯಕ್ಕೆ ಇಲ್ಲಿ ಬಂದಿರುವಂಥದ್ದು. ಬನ್ನಿ ಮಂಟಪವನ್ನು ಅಭಿಮನ್ಯು ತಂಡ ಏನಿದೆ ಇದು ಇಲ್ಲಿಂದ ಮತ್ತೆ ಅರಮನೆಯ ಅಂಗಳಕ್ಕೆ ಹೋಗಿ ಬೀಡು ಬಿಡುವಂತಹ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ TV Mysuru.